ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ನಿನ್ನೆ ಕರ್ನಾಟಕ ರಾಜ್ಯೋತ್ಸವದ ಸಂದರ್ಭದಲ್ಲಿ ಕನ್ನಡ ಭಾಷೆಯ ಇತಿಹಾಸ, ಸಂಸ್ಕೃತಿ, ಸಾಹಿತ್ಯ, ಕಲೆ ಮತ್ತು ಕನ್ನಡಿಗರು ಸಾಧಿಸಿದ ಸಾಹಸ, ಶಿಲ್ಪಕಲೆ ಎಲ್ಲವನ್ನೂ ತಿಳ್ಕೊಂಡಿರ್ತೀರ. ಈ ಭಾಷೆ ಎನ್ನುವಂಥದ್ದು ಯಾವುದೇ ಇರಲಿ, ಭಾಷೆ ಎನ್ನುವಂಥದ್ದು ಏನಿದೆಯಲ್ಲ ಅದು ಅದ್ಭುತವಾದಂತಹ ಸಂಶೋಧನೆ. ಒಂದು ವೇಳೆ ಭಾಷೆ ಎನ್ನುವಂಥದ್ದು ವಿಕಾಸ ಆಗದೆ ಹೋಗಿದ್ರೆ ಮಾನವ ಜನಾಂಗ ಇನ್ನೂ ಕಾಡಿನ ದೆಸೆಯಲ್ಲಿ, ಅಂದರೆ ಕಾಡು ಮನುಷ್ಯನ ಥರ, ಗೋರಿಲ್ಲ ಥರ, ಬುಡಕಟ್ಟು ಜನ ಅಥವಾ ಬುಡಕಟ್ಟು ಜನ, ಕಾಡು ಜನ ಇವತ್ತು ವಿಕಾಸ ಆಗ್ತಾ ಇದ್ದಾರೆ. ಇಡೀ ಮಾನವ ಜನಾಂಗವೇ ಆ ಥರ ಇರ್ತಾ ಇತ್ತು. ಭಾಷೆಯಿಂದ ಏನು ಪ್ರಯೋಜನ ಆಯ್ತಪ್ಪ ಅಂತಂದ್ರೆ ಜ್ಞಾನದ ವಿಸ್ತೀರ್ಣ ಆಗ್ತಾ ಆಗ್ತಾ ಹೋಯ್ತು. ಅಂದರೆ ಪೂರ್ವಜರ ಜ್ಞಾನವನ್ನು ತೆಗೆದುಕೊಂಡು ನಮ್ಮ ಜ್ಞಾನದ ಕ್ಷಿತಿಜವನ್ನ ವಿಸ್ತರಿಸ್ಕೊಳ್ಳೋದಾಯಿತು. ಜೊತೆಗೆ ಜ್ಞಾನದ ಕ್ಷೇತ್ರದಲ್ಲಿ ಹೊಸ ಹೊಸ ಆವಿಷ್ಕಾರಗಳನ್ನು ಮಾಡೋಕ್ಕೆ ಅನುಕೂಲ ಆಯಿತು. ಈಗ ಬೇರೆ ಪ್ರಾಣಿಗಳಲ್ಲಿ ಜ್ಞಾನ ಇದೆ, ಇಲ್ಲ ಅಂತೇನಲ್ಲ. ಹಸುವಿಗೆ ಜ್ಞಾನ ಇದೆ, ಅವುಗಳನ್ನು ಸ್ವತಂತ್ರವಾಗಿ ಬಿಟ್ಟರೆ ಮೇಯೋದಕ್ಕೆ ಸಮೃದ್ಧವಾದ ಸಸ್ಯ ಇದ್ದರೆ ಅಲ್ಲಿ ಅವು ಆಯಾ ಕಾಲಕ್ಕೆ ಬೇಕಾದಂತಹ ಸಸ್ಯಗಳನ್ನೇ ತಿಂತವೆ ಅಂತ ಹೇಳಿ ಅಧ್ಯಯನಶೀಲರು, ಸಂಶೋಧಕರು ಹೇಳ್ತಾರೆ. ಕೋತಿಗಳಿಗೂ ಜ್ಞಾನ ಇದೆ. ಕೋತಿ ಅವಕ್ಕೆ ಅಂದರೆ ಗುಂಪು ಕಟ್ಟುವಂತಹದ್ದು, ಏನು ತಿನ್ನಬೇಕು ಏನು ತಿನ್ನಬಾರ್ದು, ಕಾಯಿಲೆ ಬಂದಾಗ ಏನು ಮಾಡ್ಕೊಳ್ಬೇಕು ಅನ್ನೋದು ಅವಕ್ಕೂ ಕೂಡ ಸ್ವಲ್ಪ ಪ್ರಜ್ಞೆ ಇದೆ. ಬೆಕ್ಕು ನಾಯಿಗಳಿಗೂ ಜ್ಞಾನ ಇದೆ, ಆದರೆ ಅವುಗಳ ಜ್ಞಾನ ವಿಕಸಿತ ಜ್ಞಾನ ಅಲ್ಲ. ಈಗೊಂದು 100 ವರ್ಷದಿಂದ, 200 ವರ್ಷದಿಂದ, 1000 ವರ್ಷದಿಂದ, 2000 ವರ್ಷದಿಂದ ಒಂದು ಹಸು ಹೇಗಿತ್ತು ಹಾಗೇನೇ ಇದೆ. ಈಗೊಂದು 100 ವರ್ಷದಲ್ಲಿ, 70-80 ವರ್ಷದಲ್ಲಿ ಅವುಗಳನ್ನೇನು ತಳಿಗಳನ್ನೇನೋ ಸ್ವಲ್ಪ ಬದಲಾವಣೆ ಮಾಡಿರ್ಬೋದು. ನೀವು ಹೈಬ್ರಿಡ್ ಅಂತ ಏನೋ ಮಾಡಿರ್ಬೋದು, ಆಮೇಲಿಂದ ಕ್ರಾಸ್ ಬ್ರೀಡ್ ಅಂತ ಮಾಡಿರ್ಬೋದು, ಮಿಶ್ರ ತಳಿ ಅಂತ ಮಾಡಿರ್ಬೋದು. ಆದರೆ ಅವುಗಳ ಜ್ಞಾನ ಎಷ್ಟಿತ್ತು ಅಷ್ಟೇ ಇದೆ. ಯಾಕೆ ಅಂದರೆ ಅವುಗಳಿಗೆ ಹೊಸ ಜ್ಞಾನವನ್ನು ಸಂಶೋಧನೆ ಮಾಡಲಿಕ್ಕೆ ಪ್ರಕೃತಿ ಸ್ವಾತಂತ್ರ್ಯನೂ ಕೊಟ್ಟಿಲ್ಲ ಅಂತ ಕಾಣುತ್ತೆ. ಯಾಕಂದರೆ ಅವುಗಳ ಏನು ದೇಹ ರಚನೆ ಮತ್ತು ಮನಸ್ಸಿನ ಬುದ್ಧಿಯ ರಚನೆ ಮನುಷ್ಯನ ಹಾಗೆ ಇಲ್ಲ. ಮನುಷ್ಯನ ದೇಹ ರಚನೆ ಕೂಡ ಬದಲಾವಣೆ ಆಯಿತು ಪ್ರಕೃತಿನಲ್ಲಿ. ಅದು ಹೇಗೆ ಎರಡು ಕಾಲಲ್ಲಿ ನಿಂತು ಎರಡು ಕಾಲಲ್ಲಿ ನಡೆಯೋದು, ಓಡೋದು ಪ್ರಾಕ್ಟೀಸ್ ಮಾಡ್ಕೊಂಡನಲ್ಲ ಇವನು, ಅಥವಾ ಅದು ಗೊತ್ತಾಯ್ತಲ್ಲ, ಅದು ಪ್ರಕೃತಿ ಅದನ್ನು ಮಾಡ್ತಲ್ಲ, ಪ್ರಕೃತಿ ಮಾಡ್ತೋ ಇವನೇ ಮಾಡ್ಕೊಂಡು, ಒಟ್ಟು ಏನೋ ಆಯಿತು. ಅದು ಆ ವಿಕಾಸದ ಹಂತಗಳೇನದಾವಲ್ಲ ಅವುಗಳನ್ನು ನಾವು ಹೀಗೆ ಆಯಿತು ಅಂತ ಹೇಳಿ ಗೆರೆ ಕೊರೆದು ಹೇಳಲಿಕ್ಕೆ ಬರಲ್ಲ. ಮತ್ತು ಒಂದು ದಿವಸಕ್ಕೆ, ಒಂದು ವರ್ಷಕ್ಕೆ, 2 ವರ್ಷಕ್ಕೆ, 10 ವರ್ಷದಲ್ಲಿ ಆದ ವಿಕಾಸ ಅಲ್ಲ ಇದು. ಭಾಷೆಯ ವಿಕಾಸ ಇರಲಿ, ಭಾವನೆಗಳ ವಿಕಾಸ ಇರಲಿ, ಅವು ನಿರಂತರವಾದ ಪ್ರಕ್ರಿಯೆ. ಕೆಲವು ಸಾರಿ ಹಿಂದಕ್ಕೂ ಹೋಗಿರೋದುಂಟು. ಅಂದರೆ ಪ್ರಳಯದ ಕಾಲದಲ್ಲಿ, ಆಮೇಲೆ ಬಹಳ ದೊಡ್ಡ ಪೆಟ್ಟು ಬಿದ್ದಾಗ ಮನುಷ್ಯನ ವಿಕಾಸದ ಕ್ರಮದಲ್ಲಿ ಅಡಚಣೆನೂ ಆಗಿದೆ. ಆದರೆ ಅಡಚಣೆ ಆದಾಗ ಮೊದಲಿಗಿಂತ ಮತ್ತೆ ಬಹಳ ಜೋರಾಗಿ ಎದ್ಬಿಟ್ಟಿದ್ದಾನೆ ಮನುಷ್ಯ. ಆದ್ರಿಂದನೇ ಈ ಮಟ್ಟಕ್ಕೆ ಬಂದಿರತಕ್ಕಂಥದ್ದು. ಮತ್ತು ಈ ಮನುಷ್ಯನ ವಿಕಾಸವನ್ನ ಎಷ್ಟೋ ಬಾರಿ ಪ್ರಕೃತಿ ಅವನ ವಿಕಾಸವನ್ನೇ ಅವನ ನಾಶಕ್ಕೂ ಕೂಡ ಬಳಸ್ಕೊಂಡಿದೆ. ಅವನಿಂದ ಅವನನ್ನು ನಾಶ ಮಾಡಿರ್ತಕ್ಕಂಥದ್ದು ಪ್ರಕೃತಿಯ ನಿಯಮ. ಆ ಥರನೂ ಆಗಿದೆ ಎಷ್ಟೋ ಗ್ರಹಗಳಲ್ಲಿ. ಈಗ ಏನ್ ನಾವೀಗ ಪರಮಾಣು ಬಾಂಬ್ ಅಂತ ಹೇಳ್ತೀವಿ, ಆಮೇಲಿಂದ ಜಲಜನಕದ ಬಾಂಬ್, ಹೈಡ್ರೋಜನ್ ಬಾಂಬ್, ಇವೆಲ್ಲ ಕೇವಲ ಭೂಮಿಯ ಮೇಲೆ ಅಷ್ಟೇ ವಿಕಾಸ ಆಗಿದೆ ಅಂತ ತಿಳ್ಕೊಬೇಕಾಗಿಲ್ಲ ನಾವು. ಬೇರೆ ಬೇರೆ ಗ್ರಹಗಳಲ್ಲೂ ವಿಕಾಸ ಆಗಿ, ಅಂದ್ರೆ ಸೌರಮಂಡಲದ ಗ್ರಹಗಳಲ್ಲ, ಬೇರೆ ಗ್ರಹಗಳಲ್ಲೂ ಆಗಿರ್ಬೋದು, ಸೌರಮಂಡಲದ ಗ್ರಹದಲ್ಲೂ ಆಗಿರಬಹುದು. ಯಾಕಂದ್ರೆ ನಮಗಿನ್ನೂ ಚಂದ್ರಲೋಕ ಬಿಟ್ಟರೆ ಮಂಗಳಕ್ಕೂ ಹೋಗೋಕ್ಕಾಗಿಲ್ಲ, ಗುರುಗ್ರಹ ಗೊತ್ತಿಲ್ಲ, ಅದಕ್ಕಿನ್ನೂ ನಮ್ಮ ಸ್ಯಾಟಲೈಟ್ಸು ಕಳ್ಸೋಕ್ಕಾಗಿದೆಯಲ್ಲ ಗುರುಗ್ರಹಕ್ಕೆ. ಮಂಗಳ ಗ್ರಹದವರೆಗೂ ಕಳಿಸಿದ್ದಾರೆ, ಗುರುಗ್ರಹಕ್ಕೂ ಕಳಿಸಿರ್ಬೋದು ಅಮೆರಿಕಾದವರು, ರಷ್ಯಾದವರು, ಗೊತ್ತಿಲ್ಲ. ಅಂದರೆ ಮನುಷ್ಯನ ಸಂಶೋಧನೆಗೆ ಇನ್ನೂ ಬಹಳ ಬಹಳ ವಿಸ್ತರಿಸ್ಕೋಬೇಕಾಗಿದೆ, ಬೇರೆ ಬೇರೆ ವಿಧಾನಗಳನ್ನ ಕಂಡು ಹಿಡ್ಕೋಬೇಕಾಗಿದೆ ಇವನು. ಅಂದರೆ ಗ್ರಹಗಳ ಬಗ್ಗೆ ಅಧ್ಯಯನ ಮಾಡೋಕ್ಕೆ. ಅಂದರೆ ಅಲ್ಲೂ ವಿಕಾಸ ಆಗಿರ್ಬೋದು, ಆ ವಿಕಾಸದಿಂದ ಪ್ರಳಯನೂ ಆಗಿರ್ಬೋದು. ಹಾಗೆ ಭೂಮಿ ಮೇಲೆ ಇವಾಗ ಅಂಥ ಒಂದು ಪ್ರಸಂಗ ಉಂಟಾಗಿದೆ. ಇವಾಗ ಭೂಮಿ ಮೇಲೆ ಈಗ ಪ್ರಳಯಕ್ಕೆ ಸಮೀಪ ಆಗ್ತಿದ್ದಾನೆ ಮನುಷ್ಯ ಅಂತ ಅನಿಸ್ತಾ ಇದೆ. ಅವನ ಅವಸರ ಮತ್ತು ಆಸೆ, ಆಮೇಲಿಂದ ಕೆಲವು ಸಾರಿ ಅವನಲ್ಲಿ ಉಂಟಾಗ್ತಕ್ಕಂಥ ಅವಿವೇಕ, ಅಹಂಕಾರ, ಇವೆಲ್ಲ ಸೇರ್ಕೊಂಡು ಮನುಷ್ಯ ತನ್ನ ಪ್ರಳಯವನ್ನು ತಾನೇ ನಿರ್ಮಾಣ ಮಾಡ್ಕೊಂತಿದ್ದಾನೇನೋ ಅಂತ ಅನಿಸುತ್ತೆ. ಆದರೆ ಅಂದರೆ ವಿಕಾಸ ಆಗಿರ್ತಕ್ಕಂಥದ್ದನ್ನು ನೋಡಿದಾಗ ಚೆನ್ನಾಗಾಗಿದೆ. ಹಾಗಾದ್ರೆ ಇನ್ನು ಮೇಲೆ ಯಾವ ವಿಕಾಸ ಆಗಬೇಕು? ಭಾಷೆಯ ವಿಕಾಸ ಆಗಿದೆ, ಆಮೇಲಿಂದ ಅವನಿಗೆ ವ್ಯವಸ್ಥೆಗಳು, ಮನೆ ಇರಲಿಕ್ಕೆ ಮನೆ ಕಟ್ಕೊಂಡಿದ್ದಾನೆ, ಆಮೇಲೆ ಸರ್ಕಾರಗಳನ್ನು ರಚನೆ ಮಾಡ್ಕೊಂಡಿದ್ದಾನೆ, ದೇಶಗಳನ್ನು ರಚನೆ ಮಾಡ್ಕೊಂಡಿದ್ದಾನೆ, ಯುದ್ಧಗಳನ್ನು ಮಾಡಿದ್ದಾನೆ, ಎಲ್ಲ ಆಗಿದೆ. ಇನ್ನು ಮೇಲೆ ಆಗಬೇಕಾಗಿರೋದು ಆತ್ಮವಿಕಾಸ. ಅಂದರೆ ಒಂದು ಹಂತದಲ್ಲಿ ಆತ್ಮವಿಕಾಸ ನಿಂತು ಹೋಗ್ಬಿಟ್ಟಿದೆ. ಬುದ್ಧ, ಮಹಾವೀರ ಅಥವಾ ಅದಕ್ಕಿಂತ ಮುಂಚೆ ಋಷಿಗಳು, ಉಪನಿಷತ್ ಕಾಲದ ಋಷಿಗಳು ಏನು ಆತ್ಮವಿಕಾಸ ಮಾಡ್ಕೊಂಡಿದ್ರು ಆ ವಿಕಾಸ ನಿಂತು ಹೋಗಿದೆಯೇನೋ ಅಂತ ಅನ್ಸುತ್ತೆ. ಆಗ್ತಾನೂ ಇರ್ಬೋದು. ಆದರೆ ಅಂಥ ವಿಕಾಸ ಮಾಡ್ಕೊಂಡವ್ರ ಸಂಖ್ಯೆ ತುಂಬ ಕಡಿಮೆ. ಕೋಟಿಗೊಬ್ರು ಇಲ್ವೇನೋ ಅನ್ನೋ ಲೆಕ್ಕಕ್ಕೆ ಬಂದ್ಬಿಟ್ಟಿದೆ. ಕೋಟಿಗೊಬ್ಬ ಶರಣ ಅಂತ ಚನ್ನಬಸವಣ್ಣವ್ರು ಹೇಳಿದ್ರು. ಆದರೆ ಇವತ್ತು ಕೋಟಿಗೊಬ್ಬ ಶರಣರು ಸಿಗ್ತಾರೋ ಇಲ್ವೋ, ನಿಜವಾಗಿ ಆತ್ಮವಿಕಾಸ ಮಾಡಿಕೊಂಡು ಆ ಪರಮಾತ್ಮನ ಶಕ್ತಿಯನ್ನು ತನ್ನೊಳಗೆ ಆವಿರ್ಭಾವ ಮಾಡಿಕೊಂಡು ಬರೆದಿದ್ದಾರೆ ನಮ್ಮ ಕವಿಗಳು. ಆ ವಿಕಾಸ ಮಾಡ್ಕೊಳ್ಳೋ ಕ್ರಮವನ್ನು ಗುರುತಿಸಿ ಕುವೆಂಪು ಅವರು, ಬೇಂದ್ರೆಯವರು, ಆಮೇಲೆ ಬೇರೆ ಬೇರೆ ಭಾಷೆಗಳಲ್ಲೂ ಬರ್ದಿರ್ಬೋದು. ಆದರೆ ಅದು ನಿಜವಾಗಿ ವಿಕಾಸ ಆಗ್ತಿದೆಯಾ ಅಂತ ಕೇಳಿದಾಗ ಇಲ್ಲ. ಆತ್ಮವಿಕಾಸದ, ಆತ್ಮದ ಪರಿಪೂರ್ಣ ಭಾವ, ಸಾಮರಸ್ಯ ಅಂತ ಶರಣರು ಕರೀತಾರೆ ಅದನ್ನ, ಲಿಂಗಾಂಗ ಸಾಮರಸ್ಯ ಅಂತ ಶರಣರು ಕರೀತಾರೆ. ಆಮೇಲೆ ಅದನ್ನ ಬುದ್ಧರ ಭಾಷೆಯಲ್ಲಿ, ಬೌದ್ಧ ಧರ್ಮದ ಭಾಷೆಯಲ್ಲಿ ಅದನ್ನು ನಿರ್ವಾಣ ಅಂತ ಕರೀತಾರೆ. ಆಮೇಲೆ ಪ್ರಾಯಶಃ ಜೈನರು ಕೂಡ ನಿರ್ವಾಣ ಅಂತಾನೆ ಕರೀತಾರೆ. ಇದು ನಿಜವಾಗಿ ಆಗ್ತಿದೆಯಾ? ತಾತ್ವಿಕವಾಗಿ ಶಾಸ್ತ್ರೀಯವಾಗಿ ತಿಳ್ಕೊಳ್ಳೋದು ಬೇರೆ, ಅದ್ರ ಬಗ್ಗೆ ಮಾತನಾಡೋದು ಬೇರೆ. ಅದಕ್ಕೆ ಉಪನಿಷತ್ಕಾರರು ಒಂದು ಮಾತು ಹೇಳಿದರು, ನಾಯಮಾತ್ಮ ನಯಾಮಾತ್ಮ ಪ್ರವಚನೇನ ಲಭ್ಯ. ಅಂದರೆ ಈ ಆತ್ಮ ಶಕ್ತಿ ಅನ್ನುವಂಥದ್ದು, ಆತ್ಮ ವಿಕಾಸ ಅನ್ನುವಂಥದ್ದು ಪ್ರವಚನಕ್ಕೆ ಲಭ್ಯ ಆಗೋದಲ್ಲ. ಹಾಗಂತ ಪ್ರವಚನ ಮಾಡಬಾರ್ದು, ಸತ್ಸಂಗ ಮಾಡಬಾರ್ದು ಅಂತಲ್ಲ. ಪ್ರವಚನವೂ ಕೂಡ ವಿಕಾಸದ ಹಂತದಲ್ಲಿ ಒಂದು ಮೆಟ್ಟಿಲು, ಒಂದು ಹಂತ. ಆದರೆ ಅಷ್ಟಕ್ಕೆ ನಿಂತು ಬಿಟ್ರೆ ನಾವು ಆತ್ಮವಿಕಾಸ ಆಗಲ್ಲ. ಬರೀ ಮಾತಾಡೋದೇ ಗುರಿ ಆಗ್ಬಿಟ್ರೆ, ಮಾತನಾಡೋದನ್ನೇ ಸಾಕ್ಷಾತ್ಕಾರ ಅಂತ ತಿಳ್ಕೊಂಬಿಟ್ರೆ ನಾವು ಮತ್ತೆ ವಂಚಿತರಾಗ್ತೀವಿ, ಆತ್ಮವಿಕಾಸದಿಂದ ವಂಚಿತರಾಗ್ತೀವಿ. ಇವತ್ತು ದೊಡ್ಡ ದೊಡ್ಡ ಉದ್ಯಮಿಗಳಿರ್ಬೋದು, ದೊಡ್ಡ ದೊಡ್ಡ ಶ್ರೀಮಂತರುಗಳು, ರಾಜಕಾರಣಿಗಳು, ಪ್ರವಚನಕಾರರು ಎಲ್ಲರೂ ಕೂಡ ಆತ್ಮವಿಕಾಸದ ಹಂತದಲ್ಲಿ ಮುಂದೆ ಬಂದವರೇನೆ. ಆದ್ರೆ ಬರ್ತಾ ಬರ್ತಾ ಎಲ್ಲ ಒಂದ್ ಕಡೆ ನಿಂತೋಗ್ಬಿಡ್ತು. ಅಂದ್ರೆ ಅವನು ವಿಶ್ವಕ್ಕೆ ಶ್ರೀಮಂತ ಆಗಕ್ಕೆ ಹೊರಟ. ಭಾರತೀಯ ಮೂಲ ಸಂಸ್ಕೃತಿ ಏನಿದೆಯಲ್ಲ ನಮ್ದು, ಋಷಿಗಳ ಕಾಲಕ್ಕಿದ್ದಂತಹ ಸಂಸ್ಕೃತಿ ಏನಿದೆಯಲ್ಲ, ಅಲ್ಲಿ ಒಂದು ಹಂತದಲ್ಲಿ ನಿಲ್ಲಿಸ್ತಿದ್ರು. ಈ ಬುದ್ಧ ರಾಜನಾಗಿದ್ದ, ರಾಜಕುಮಾರ ಸಿದ್ಧಾರ್ಥ, ಎಲ್ಲ ಸೌಲಭ್ಯಗಳು ಇದ್ದು ಸಾಕು ಅನ್ನಿಸ್ತು ಅವನಿಗೆ. ಇದು ಸಾಕಪ್ಪ, ಆತ್ಮವಿಕಾಸ ಮಾಡ್ಕೋಬೇಕು. ಮಹಾವೀರನು ಅಷ್ಟೇನೆ. ಮಹಾವೀರ ಮೊದಲಿಗೆ ರಾಜ, ಅಂದ್ರೆ ರಾಜಕುಮಾರ. ದೊಡ್ಡ ದೊಡ್ಡ ರಾಜ್ಯಗಳಲ್ಲ ಅವು, ತುಂಬ ಸಣ್ಣ ರಾಜ್ಯಗಳು. ಹಾಗೇನೆ ಭರ್ತೃಹರಿ, ಇನ್ನು ಕೆಲವರೆಲ್ಲ ಬರ್ತಾರೆ, ಭರತ, ಆಮೇಲೆ ಬಾಹುಬಲಿ, ಇವರೆಲ್ಲ ರಾಜರುಗಳು. ಹಾಗೇನೆ ಬಸವಣ್ಣವರು ಕೂಡ ಅಷ್ಟೇನೆ. ಬಸವಣ್ಣವ್ರು ಮನೆ ಬಿಡದೆ ಹೋಗಿದ್ರೆ ಅಗ್ರಹಾರದ ಮುಖ್ಯಸ್ಥರಾಗ್ತಿದ್ರು ಅವರು, ಸಂಸ್ಕೃತದಲ್ಲಿ ಬಲ್ಲಿದರಾಗ್ತಿದ್ರು. ಅವರು ಒಬ್ಬ ಪಂಡಿತನಾಗಿ, ಅಗ್ರಹಾರದ ಮುಖ್ಯಸ್ಥನಾಗಿ, ಕಡೆಗೆ ಬೇಕಿದ್ರೆ ಇನ್ನೂ ಅವರು ಈ ಅನುಭವ ಮಂಟಪ, ಮಹಾಮನೆ ಇದೆಲ್ಲ ಮಾಡದೆ ಹೋಗಿದ್ರೆ ರಾಜರು ಆಗ್ತಿದ್ರು ಏನೋ ಗೊತ್ತಿಲ್ಲ. ಆ ಒಂದು ಶಕ್ತಿ ಇತ್ತು ಅವರಿಗೆ. ಆದರೆ ಅದು ಬೇಕಾಗಿರ್ಲಿಲ್ಲ. ಅವ್ರಿಗೆ ಬೇಕಾಗಿದ್ದಿದ್ದು ಭೌತಿಕ ವಿಕಾಸ ನಿಲ್ಲಬೇಕು, ಒಂದು ಹಂತದಲ್ಲಿ ನಿಲ್ಲಬೇಕು ಅಂತ ಗೊತ್ತಾಯ್ತು ಅವ್ರಿಗೆ. ಅಥವಾ ಪ್ರಕೃತಿ ಅವರನ್ನು ಹಾಗೆ ರೂಪಿಸ್ತು. ಅದಕ್ಕೆ ದೇವರು ಬಸವಣ್ಣವರು ಪರಮಾತ್ಮನಿಗೆ ಸಂಪೂರ್ಣ ಅರ್ಪಿಸ್ಕೊಂಡು ಹೇಳ್ತಾರೆ, ನೀವು ಹುಟ್ಟಿಸಿದಲ್ಲಿ ಹುಟ್ಟಿ ನೀವು ಕೊಂದಲ್ಲಿ ಸಾಯದೆ ಎನ್ನ ವಶವೇ ಅಯ್ಯ. ನೀನು ಏನ್ ಮಾಡಿಸ್ತಾ ಇದೆಯೋ ಮಾಡುವಾತ ನಾನಲ್ಲಯ್ಯ, ನೀಡುವಾತ ನಾನಲ್ಲಯ್ಯ, ಬೇಡುವಾತ ನಾನಲ್ಲಯ್ಯ. ಇದೆಲ್ಲ ಏನ್ ತೋರಿಸ್ತಾ ಇದೆ ಅಂದ್ರೆ ಸಂಪೂರ್ಣ ಸಮರ್ಪಣಾ ಭಾವ. ಆ ಆತ್ಮ ವಿಕಾಸ ಆಗ್ಬೇಕಾದ್ರೆ, ಆತ್ಮಾನಂದ ಲಭ್ಯ ಆಗ್ಬೇಕಾದ್ರೆ ಆ ಸಂಪೂರ್ಣ ಸಮರ್ಪಣಾ ಭಾವ ಇದ್ದು ಆಮೇಲೆ ಲೌಕಿಕ ಪ್ರಗತಿಯನ್ನು ನಿಲ್ಲಿಸ್ಬೇಕು. ಅದೇ ನಮ್ಮ ಗುರುಗಳಿಗೆಲ್ಲ ನಾನು ಎಲ್ರಿಗೂ ಹೇಳೋದೇನೆಂದ್ರೆ, ಶಾಲಾ ಕಾಲೇಜುಗಳು, ಮಠ ಪೀಠಗಳು ದೊಡ್ಡ ಆಗ್ತಾ ಆಗ್ತಾ ಹೋಗೋದನ್ನ ನಾವು ನಿರಂತರವಾಗಿ ಮಾಡಿದ್ರೆ ನಮ್ಮ ಶರೀರ ಕಾಯಿಲೆಗೆ ಒಳಗಾಗಿ ಆಗುತ್ತೆ.
ಆಧ್ಯಾತ್ಮ ಸಾಧನೆ ಮಾಡದೆ ಹೋದ್ರೆ, ಅಧ್ಯಾತ್ಮ ಸಾಧನೆ ನಿಲ್ಲಿಸ್ಬಿಟ್ರೆ, ಬರೀ ಪೂಜೆ ಮಾಡೋದ್ರಿಂದ, ಭಕ್ತರಿಗೆ ನಾವು ಪ್ರೇರಣೆ, ಭಕ್ತರಿಂದ ಹೊಗಳಿಸ್ಕೊಳ್ಳೋದ್ರಿಂದ, ಭಕ್ತರಿಗೆ ನಾವು ಆಶೀರ್ವಾದ ಮಾಡೋದ್ರಿಂದ ಆತ್ಮವಿಕಾಸ ಆಗಲ್ಲ, ಅದು ನಿಂತು ಹೋಗ್ಬಿಡುತ್ತೆ. ಇವತ್ತು ಸಮಸ್ಯೆ ಆಗಿರೋದು ಅದನ್ನೇ. ಇವತ್ತು ಸಮಾರಂಭಗಳು ಬಹಳ ಆಗ್ತಿದ್ದಾವೆ, ವಿಪರೀತ ಸಮಾರಂಭಗಳು. ತಿಂಗಳಿಗೂ ಪ್ರತಿ ತಿಂಗಳು ಪ್ರತಿ ಮಠದ ಜಾತ್ರೆ ಸಮಾರಂಭ ಯಾವುದಾದ್ರೂ ರೂಪದಲ್ಲಿ ನಡೆದೇ ನಡೀತಾ ಇರ್ತದೆ. ಆದರೆ ಅಲ್ಲಿ ಬಂದವರ ಮಟ್ಟ, ವೇದಿಕೆ ಮೇಲಿದ್ದವರು, ವೇದಿಕೆ ಕೆಳಗಿದ್ದವರು, ಆಮೇಲೆ ಉದ್ಘಾಟನೆ ಮಾಡೋರು, ಎಲ್ಲರ ಮಟ್ಟ ಆತ್ಮವಿಕಾಸದ ದೃಷ್ಟಿಯಿಂದ ಅಳೆದಾಗ ಅಲ್ಲಿ ಇಲ್ಲ, ವಿಕಾಸ ಆಗಿಲ್ಲ. ಅದಕ್ಕೆ ನಮ್ಮಲ್ಲಿ ಯಾಕೆ ಕ್ವಾಲಿಟಿ ಹೆಚ್ಚಾಗ್ತಾ ಇಲ್ಲ ಅಂದರೆ ಆತ್ಮವಿಕಾಸ ನಿಂತು ಹೋಗ್ಬಿಟ್ಟಿದೆ. ಆತ್ಮವಿಕಾಸ ಆಗಲೇಬೇಕು. ಆತ್ಮವಿಕಾಸ ಆದವ್ರಿಗೆ ಇಷ್ಟೆಲ್ಲ ಗದ್ದಲ ಬೇಕಾಗಿಲ್ಲ, ಈ ಗದ್ದಲಗಳು ಬೇಕಾಗಲ್ಲ. ಒಂದು ಕಡೆ ಒಂದು ಹಂತದಲ್ಲಿ ನಿಲ್ಲಿಸಿ ನಾವು ನಮ್ಮ ಶಕ್ತಿಯನ್ನ, ನಮ್ಮ ಯುಕ್ತಿಯನ್ನ, ನಮ್ಮ ಭಕ್ತಿಯನ್ನ ಅಂತರ್ಮುಖಗೊಳಿಸಬೇಕಾಗಿದೆ. ಅಂತರ್ಮುಖಗೊಳಿಸದೆ ಹೋದರೆ ನಮ್ಮ ಮುಂದಿನ ಪೀಳಿಗೆ ನಮ್ಮನ್ನು ಕ್ಷಮಿಸಲ್ಲ, ಅಂದ್ರೆ ಬೈಕೊಳ್ತಾರೆ ಅವರು. ಯಾಕೆಂದ್ರೆ ಅವ್ರಿಗೆ ನಾವು ಮಾರ್ಗದರ್ಶನ ಮಾಡಬೇಕು ಅಂದ್ರೆ ನಾವು ಮೊದಲು ಕಂಡುಕೊಂಡಿರ್ಬೇಕು. ಆದ್ರಿಂದ ಈ ವಿಕಾಸ, ಭೌತಿಕ ವಿಕಾಸ ಏನಿದೆ, ನೈತಿಕ ವಿಕಾಸ ಏನಿದೆ, ಅದನ್ನ ಒಂದು ಹಂತದಲ್ಲಿ, ಅಂದ್ರೆ ನೈತಿಕ ವಿಕಾಸ ಅಂದ್ರೆ ಬಹಳ ಒಳ್ಳೆಯವರಾಗಿ ನಡ್ಕೊಂಡು ಹೊಗಳಿಸ್ಕೊಳ್ಳೋದು, ಬಿರುದುಗಳ ಪ್ರಶಸ್ತಿಗಳು ತಗೊಳ್ಳೋದು, ಭಕ್ತರು ಸಾವಿರಾರು ಜನ ಲಕ್ಷಾಂತರ ಜನ ಸೇರೋದು, ಇದು ನೈತಿಕ ವಿಕಾಸ. ಇದರಿಂದನೂ ಆತ್ಮ ಸಾಧನೆ ಆಗಲ್ಲ. ಆತ್ಮ ಸಾಧನೆಗೆ ಒಂದು ಹಂತದಲ್ಲಿ ನಾವು ಅಂತರ್ಮುಖಿಗಳಾಗಲೇಬೇಕು, ಎಲ್ಲವನ್ನು ತ್ಯಾಗ ಮಾಡಲೇಬೇಕು. ತ್ಯಾಗಿಗಳು ಕೂಡ ತ್ಯಾಗ ಮಾಡಬೇಕು. ಬರೇ ತ್ಯಾಗ ಮಾಡಿದೀನಿ, ನಾನು ಮನೆ ಬಿಟ್ಟಿದ್ದೀನಿ ಅಂತ ಹೇಳಿ ಮಠದಕ್ಕೆ ಸಿಕ್ಕಾಕೊಂಡ್ರೆ ಅದನ್ನೇ ಅಲ್ಲಮ ಪ್ರಭುಗಳು ಸಿದ್ದರಾಮೇಶ್ವರರಿಗೆ ಹೇಳೋದು. ನೂಲ ಸಂಕಲೆಗಡಿದು ಕನಕದ ಕೋಳವನು ಕಾಲಿಂಗೆ ಕೀಲಿಪ ಕಾಳುಮತಿಯವನಂತೆ ಸತಿಸುತ ಕೂಟ ಭಯವೆಂದು. ಖ್ಯಾತಿಗೋಸ್ಕರ ಬಿದ್ಬಿಟ್ಟಿಲ್ಲಪ್ಪ, ಸತಿಸುತ ಕೂಟ ಬಿಟ್ಬಿಟ್ಟೆ, ಆದರೆ ನೀನು ಮತ್ತೆ ಪೂಜಾ ಲಾಭ, ಖ್ಯಾತಿ ಲಾಭ ಇದನ್ನ ನೋಡ್ತಾ ಇದೆಯಲ್ಲ, ಇದು ಬೇಡ, ಬಾ ಸಾಕು, ಕಲ್ಯಾಣಕ್ಕೆ ಹೋಗೋಣ ಅಂತೇಳಿ ಕರ್ಕೊಂಡು ಬಂದರು. ಇದು ನಮ್ಮೆಲ್ರಿಗೂ ಪಾಠ ಆಗಬೇಕು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.